ನೀವು ನೋಡ್ತಾ ಇರುವ ಈ ದೃಶ್ಯ Dakshina kannada ಜಿಲ್ಲೆಯ ಬಿಸಿ ರೋಡ್ ಎಂಬ ಪುಟ್ಟ ನಗರದ್ದು. ಈ ದೃಶ್ಯಕ್ಕಿಂತ ಒಂದು ದಿನದ ಮೊದಲು ವಾಟ್ಸ್ಆಪ್ನಲ್ಲಿ ಒಂದು ವಾಯ್ಸ್ ಮೆಸೇಜ್ ರವಾನೆ ಆಗಿತ್ತು. ಇದೇ ಜಿಲ್ಲೆಯ ಬಂಟ್ವಾಳ ಪುರಸಭೆಯ ಮಾಜಿ ಅಧ್ಯಕ್ಷ ಮೊಹಮ್ಮದ್ ಶರೀಫ್ ಎಂಬುವವರು ಸಂಘ ಪರಿವಾರ ಮುಖಂಡ ಶರಣ್ ಪಂಪ್ವೆಲ್ಗೆ ಒಂದು ಚಾಲೆಂಜ್ ಹಾಕಿದ್ರು. ಮಿಲಾದ್ ಮೆರವಣಿಗೆಯನ್ನ ಸಾಧ್ಯವಿದ್ರೆ ತಡೀರಿ ಅನ್ನುವ ರೀತಿಯ ಚಾಲೆಂಜ್ ಅದು.
ಈ ಎಂಚ ಪಂಡ ಮೆರವಣಿಗೆ ಈದ್ ಮಿಲಾದ ಮೆರವಣಿಗೆ ಮಿತ್ತ ದಾಳಿ ಮಲ್ತಂಡ ಎಂಚಿನ ಆಪುಂಡು. ಈ ಆವಡ್ ನಿನ್ನ ಚೇಲನಕುಲು ಆವಡ್
ನಾಯಿ ನಾಯಿ
ಏರ್ ಬೀಚ್ ರೋಡ್ ಉಲ್ಲೇರು ನಮ್ಮ ಸರ್ಕಲ್ದ ಈ ಪ್ಲೇಸ್ ದೌಲೈಡ್ ಏರಾಂಡ ನಿನ್ನ ಚೇಲನಕುಲು ಆವಡ್ ಈ ಆವಡ್ ನಿಕ್ ದಂಕ್ ತಂಕ ಇತ್ತಂಡ ದಮ್ ಇತ್ತಂಡ ಈ ಬತ್ತದ ಉಂತೊಡು ನಮ್ಮ ಮೆರವಣಿಗೆ ಪೋಣಗ.
ಅಮ್ಮನ.
ಈ ದಾಳಿ ಮಲ್ಪನ ಬುಡು ವಿಷಯ ಬಿಡು, ನಿನ್ನ ದಾಳಿ ಮಲ್ಪನ ವಿಷಯ ಬಿಡಿಯಾ, ಅವು ನಿನ್ನರ್ದ ಆವಂದಿನ ಜಂಬರ ಬಿಡು.
ಈ ಚಾಲೆಂಜ್ ಅನ್ನ ನಾವು ಸ್ವೀಕರಿಸಿದ್ದೇವೆ, ಬಿಸಿ ರೋಡ್ಗೆ ಬರ್ತೇವೆ ಎಂಬ ರೀತಿಯಲ್ಲಿ ಇನ್ನೋರ್ವ ಸಂಘ ಪರಿವಾರದ ಮುಖಂಡ ಪುನೀತ್ ಅತ್ತ ಅವರ ಫೇಸ್ಬುಕ್ನಲ್ಲಿ ಪೋಸ್ಟ್ ಹಾಕಿಕೊಂಡ್ರು. ಅಷ್ಟಕ್ಕೂ ಈ ಮೊಹಮ್ಮದ್ ಶರೀಫ್ ಈ ವಾಯ್ಸ್ ಮೆಸೇಜ್ ಹಾಕುವುದಕ್ಕೆ ಒಂದು ಕಾರಣ ಇದೆ. ಇದೇ ಶರಣ್ ಪಂಪ್ವೆಲ್ ಅದಕ್ಕಿಂತ ಒಂದು ದಿನ ಮೊದಲು ಮಂಡ್ಯದ ನಾಗಮಂಗಲ ಘರ್ಷಣೆಯ ಹಿನ್ನೆಲೆಯಲ್ಲಿ ಮಾತಾಡಿದರು. ಗಣೇಶ್ ಉತ್ಸವ ಮೆರವಣಿಗೆಗೆ ಅಡ್ಡಿಪಡಿಸಿದಂತೆ ಮಿಲಾದ್ ಮೆರವಣಿಗೆಗೂ ಅಡ್ಡಿಪಡಿಸುತ್ತೇವೆ ಎಂಬಂತೆ ಅವರು ಹೇಳಿಕೆ ನೀಡಿದರು. ಇವಿಷ್ಟು ಬೆಳವಣಿಗೆ. ನಿಜಕ್ಕೂ ಶರಣ್ ಪಂಪ್ವೆಲ್ ಹೇಳಿಕೆಗೆ ಮುಸ್ಲಿಂ ಸಮುದಾಯ ಹೇಗೆ ಪ್ರತಿಕ್ರಿಯಿಸಬೇಕಿತ್ತು? ಶರಣ್ ಪಂಪ್ವೆಲ್ ಹೇಳಿಕೆ ಪ್ರಚೋದನಕಾರಿಯಾಗಿದ್ದರೆ ಅದನ್ನ ನೋಡಿಕೊಳ್ಳಬೇಕಾದುದು ಇಲ್ಲಿನ ಸರ್ಕಾರ. ಸಾಧ್ಯ ಆದರೆ ಮುಸ್ಲಿಮರು ಈ ಬಗ್ಗೆ ಪೊಲೀಸ್ ಠಾಣೆಗೆ ದೂರು ನೀಡಬಹುದಿತ್ತು. ವಿವಿಧ ರೂಪದಲ್ಲಿ ವ್ಯವಸ್ಥೆ ಮೇಲೆ ಒತ್ತಡ ಹೇರಬಹುದಿತ್ತು. ಮಿಲಾದ್ ಕಾರ್ಯಕ್ರಮಗಳಿಗೆ ರಕ್ಷಣೆ ಕೋರಿ ಸರ್ಕಾರಕ್ಕೆ ಮನವಿ ಮಾಡಬಹುದಿತ್ತು. ಆದರೆ ಅದನ್ನ ಮಾಡದೆ ಶರಣ್ ಪಂಪ್ವೆಲ್ ಹೆಣೆದ ಬಲೆಗೆ ಮೊಹಮ್ಮದ್ ಶರೀಫ್ ಬಿದ್ರು. ಅದರ ಪರಿಣಾಮ ಏನಾಯಿತು ಅಂದ್ರೆ ಅವರ ಮೇಲೂ ಕೇಸ್ ದಾಖಲಾಯಿತು. ಅಷ್ಟೇ ಅಲ್ಲ, ಜಿಲ್ಲೆಯ ಮಿಲಾದ್ ಮೆರವಣಿಗೆಯ ಬಗ್ಗೆ ಆತಂಕದ ವಾತಾವರಣ ಉಂಟಾಯಿತು. ಬಿಸಿ ರೋಡ್ನಲ್ಲಿ ಉದ್ವಿಗ್ನ ಸ್ಥಿತಿ ನಿರ್ಮಾಣವಾಯಿತು. ಜಿಲ್ಲೆಯ ಬೇರೆ ಬೇರೆ ಕಡೆಯ ಮಿಲಾದ್ ಮೆರವಣಿಗೆಗಳ ಮೇಲೆಯೂ ಕರಿಛಾಯೆ ಬಿತ್ತು. ಪ್ರವಾದಿ ಮೊಹಮ್ಮದರ ಸಂದೇಶವನ್ನ ಸಮಾಜಕ್ಕೆ ತಿಳಿಯಪಡಿಸುವ ಸಂದರ್ಭವೂ ಪ್ರಚೋದನಕಾರಿ ಹೇಳಿಕೆ ಮತ್ತು ಪ್ರತಿ ಹೇಳಿಕೆಗಳ ಕಾರಣದಿಂದ ಮಸುಕಾಯಿತು. ಪ್ರಚೋದಿಸುವವರು ಸಮಾಜದಲ್ಲಿ ಧಾರಾಳ ಮಂದಿ ಇದ್ದಾರೆ. ಆದರೆ ಅದರ ಹಿನ್ನೆಲೆಯನ್ನ ಅರ್ಥ ಮಾಡಿಕೊಂಡು ಅವರ ಟ್ರ್ಯಾಪ್ಗೆ ಬೀಳದೇ ಇರುವುದಕ್ಕೆ ಬುದ್ಧಿವಂತಿಕೆ ಬೇಕು. ಪತ್ರಿಕೆಯ ತೀರಾ ಒಳಪುಟದಲ್ಲಿ ಪ್ರಕಟ ಆಗುವಷ್ಟೇ ಮಹತ್ವವನ್ನು ಹೊಂದಿದ್ದ ಶರಣ್ ಪಂಪ್ವೆಲ್ ಹೇಳಿಕೆಗೆ ರಾಜ್ಯ ಮಟ್ಟದ ಸುದ್ದಿಯಾಗುವಷ್ಟು ಪ್ರಚಾರವನ್ನ ಕೊಟ್ಟದ್ದು ಯಾರು ಎಂಬುದನ್ನು ಮುಸ್ಲಿಂ ಸಮುದಾಯ ಆಲೋಚಿಸಬೇಕು. ಪಂಪ್ವೆಲ್ ಹೇಳಿಕೆಗೆ ಹಿಂದೂ ಸಮುದಾಯವೇ ಮಹತ್ವ ಕೊಟ್ಟಿರಲಿಲ್ಲ. ಇಂದಿನ ಪ್ರಚೋದನಕಾರಿ ಹೇಳಿಕೆ ಎಂಬಂತೆ ಅದನ್ನ ನಿರ್ಲಕ್ಷಿಸಿತ್ತು. ಆದ್ದರಿಂದ ಅದು ಹತ್ತರಲ್ಲಿ ಹನ್ನೊಂದು ಆಗಿ ಹೋಗುವ ಸಾಧ್ಯತೆಯೇ ಹೆಚ್ಚಿತ್ತು. ತನ್ನ ಹೇಳಿಕೆಗೆ ಮುಸ್ಲಿಂ ಸಮುದಾಯದಿಂದ ಯಾರಾದರೂ ಪ್ರತಿ ಹೇಳಿಕೆ ನೀಡಲಿ ಎಂದು ಪಂಪ್ವೆಲ್ ಬಯಸಿದ್ದರೆ ಅದರಲ್ಲಿ ಅಚ್ಚರಿಯಿಲ್ಲ. ಅದನ್ನ ಮೊಹಮ್ಮದ್ ಶರೀಫ್ ಈಡೇರಿಸಿದರು.
ಆದ್ದರಿಂದಾಗಿ ಹೇಳಿಕೆ ಕೊಟ್ಟವರ ಉದ್ದೇಶ ಈಡೇರಿತು. ಬಿಸಿ ರೋಡ್ನಲ್ಲಿ ನೂರಾರು ಮಂದಿ ಸೇರಿಕೊಂಡರು. ಅಲ್ಲಿನ ಮಿಲಾದ್ ಕಾರ್ಯಕ್ರಮದ ಬಗ್ಗೆ ಆತಂಕದ ಗೆರೆಗಳು ಮೂಡಿದ್ವು. ಕೇವಲ ಅಲ್ಲಿಯದ್ದು ಮಾತ್ರ ಅಲ್ಲ, ಇಡೀ ಜಿಲ್ಲೆಯಲ್ಲಿಯೇ ಮಿಲಾದ್ ಕಾರ್ಯಕ್ರಮಗಳು ನಡೆಯುವ ಬಗ್ಗೆ ಚರ್ಚೆಗಳು ಉಂಟಾದವು. ಪ್ರವಾದಿಯ ಸಂದೇಶವನ್ನು ಸಮಾಜಕ್ಕೆ ತಿಳಿಯಪಡಿಸುವ ಬದಲು ಮೆರವಣಿಗೆಗಳ ಮೇಲೆ ಸಂಭಾವ್ಯ ದಾಳಿಯ ಬಗ್ಗೆ ಮುಸ್ಲಿಂ ಸಮುದಾಯ ಹೆಚ್ಚು ಚರ್ಚಿಸುವಂತಾಯಿತು. ಯಾವ ಹೇಳಿಕೆಗೆ ಹೇಗೆ ಪ್ರತಿಕ್ರಿಯಿಸಬೇಕು ಮತ್ತು ಯಾವ ಹೇಳಿಕೆಗೆ ಎಷ್ಟು ಮಹತ್ವ ಕೊಡಬೇಕು ಎಂಬ ಬಗ್ಗೆ ಪ್ರಜ್ಞೆ ಇಲ್ಲದಿದ್ದರೆ ಏನಾಗಬಹುದು ಅನ್ನುವುದಕ್ಕೆ ಇದೊಂದು ನಿದರ್ಶನ. ಈ ದೇಶದಲ್ಲಿ ನ್ಯಾಯಾಂಗ, ಶಾಸಕಾಂಗ, ಕಾರ್ಯಾಂಗ ಎಂಬುದಿದೆ. ದೇಶ ರಟ್ಟೆಬಲದಿಂದಲೋ ಯಾರದಾದರೂ ಪ್ರಚೋದನಕಾರಿ ಹೇಳಿಕೆಗಳಿಂದಲೋ ನಡೆಯುತ್ತಿಲ್ಲ. ಅಂಥವರನ್ನ ಹೆಡೆಮುರಿ ಕಟ್ಟುವುದಕ್ಕಾಗಿ ಇಲ್ಲಿ ಕಾನೂನು ಇದೆ, ಪೊಲೀಸರಿದ್ದಾರೆ, ನ್ಯಾಯಾಂಗ ಇದೆ. ಅವುಗಳನ್ನು ಸಮರ್ಪಕವಾಗಿ ಬಳಸಿಕೊಳ್ಳಬೇಕೇ ಹೊರತು ಕಾನೂನನ್ನು ಕೈಗೆತ್ತಿಕೊಳ್ಳುವ ಹೇಳಿಕೆಯೋ ಪ್ರಚೋದನಕಾರಿ ವರ್ತನೆಗಳೋ ಯಾರಿಗೂ ಪ್ರಯೋಜನಕಾರಿ ಆಗಲಾರದು. ಆದ್ದರಿಂದ ಒಂದಷ್ಟು ಕೇಸುಗಳು, ಒಂದಷ್ಟು ಆತಂಕದ ಸಂದರ್ಭಗಳು ಮಾತ್ರವೇ ಸೃಷ್ಟಿಯಾದಿತ್ತು. ಪ್ರಚೋದನೆಗೊಳ್ಳುವವರು ಇರುವವರೆಗೆ ಪ್ರಚೋದಿಸುವವರು ಇದ್ದೇ ಇರುತ್ತಾರೆ ಎಂಬುದನ್ನು ಮುಸ್ಲಿಂ ಸಮುದಾಯ ಅರಿತುಕೊಳ್ಳಲಿ. ಪ್ರಚೋದಿಸುವವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವುದಕ್ಕೆ ಪೂರಕವಾದ ಕ್ರಮಗಳನ್ನು ಕೈಗೊಳ್ಳಲಿ. ಇದು ಪ್ರಚೋದನಕಾರಿ ಹೇಳಿಕೆಗೆ ಪ್ರತಿ ಹೇಳಿಕೆ ಕೊಡುವಷ್ಟು ಸುಲಭ ಅಲ್ಲ. ಇದಕ್ಕೆ ಶ್ರಮದ ಅಗತ್ಯ ಇದೆ, ಸಮಯ ಖರ್ಚು ಮಾಡಬೇಕಾದ ಅಗತ್ಯ ಇದೆ. ಇದಕ್ಕೆ ಮುಸ್ಲಿಂ ಸಮುದಾಯ ತಯಾರಾಗಲಿ. ತನ್ನ ಸಮಯ ಸಂಪತ್ತನ್ನ ಬುದ್ಧಿವಂತಿಕೆಯಿಂದ ಖರ್ಚು ಮಾಡಲಿ.